ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ವಲ್ಪ ಕಾರಣಾಂತರಗಳಿಂದ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಈಗ ಖಂಡಿತ ಇದರ ಮೇಲೆ ದೇವರ ಪೂಜೆಗಳು ಮತ್ತು ಮಂತ್ರಗಳು, ಪರಿಹಾರಗಳನ್ನು ಮತ್ತೆ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನಿಮ್ಮ ಈ ಸಹಕಾರ ನನ್ನ ಚಾನೆಲ್ ಮೇಲೆ ಸದಾ ಇರಲಿ ಅಂತ ನಾನು ವಿನಂತಿಸ್ಕೊಳ್ತೀನಿ. ಹಾಗಾದರೆ ಬನ್ನಿ, 2025ನೇ ವರ್ಷ ಚೈತ್ರ ನವರಾತ್ರಿಯ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಈ ಚೈತ್ರ ನವರಾತ್ರಿ ಯಾವಾಗ ಪ್ರಾರಂಭ ಆಗಿ ಯಾವಾಗ ಮುಗಿಯುತ್ತೆ, ಯಾವ ಮಂತ್ರ, ಯಾವ ಪ್ರಸಾದ ಎಲ್ಲ ಮಾಹಿತಿಯನ್ನು ನೋಡೋಣ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋವನ್ನು ನೋಡಿ. ಈ ನವರಾತ್ರಿ ಬಂದು ಯುಗಾದಿ ಹಬ್ಬದ ದಿನ ಪ್ರಾರಂಭ ಆಗಿ ರಾಮನವಮಿಗೆ ಮುಕ್ತಾಯ ಆಗುತ್ತೆ. ನಿಮಗೆ ತಿಳಿದಿರುವ ಹಾಗೆ ಯುಗಾದಿ ನಮಗೆ ಹೊಸ ವರ್ಷ ಪ್ರಾರಂಭ ಆಗುತ್ತೆ. ಈ ಹೊಸ ವರ್ಷದಲ್ಲಿ ಬರುವ ಮೊದಲ ನವರಾತ್ರಿ ಈ ಚೈತ್ರ ನವರಾತ್ರಿ. ಮತ್ತು ವಸಂತ ನವರಾತ್ರಿ ಅಂತಲೂ ಸಹ ಹೇಳ್ತಾರೆ. ಸಾಕ್ಷಾತ್ ಲಲಿತಾ ಮಹಾತ್ರಿಪುರ ಸುಂದರಿ ದೇವಿಯ ನವರಾತ್ರಿ ಇದು. ನಿಮಗೆ ಮೊದಲೇ ತಿಳಿಸಿರುವ ಹಾಗೆ ವರ್ಷದಲ್ಲಿ 4 ನವರಾತ್ರಿ ಬರುತ್ತೆ ಅಂತ ನಾನು ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಅದರಲ್ಲಿ ಇದೂ ಸಹ ಒಂದು. ಈ ನವರಾತ್ರಿ ಬಂದು ತಾಯಿ ಲಲಿತಾ ದೇವಿಯನ್ನು ಪೂಜಿಸ್ತೀವಿ. ಹಾಗಾದರೆ 2025ರಲ್ಲಿ ಚೈತ್ರ ನವರಾತ್ರಿ ಯಾವಾಗ ಪ್ರಾರಂಭ ಆಗುತ್ತೆ? ಶ್ರೀ ವಿಶ್ವವಸು ನಾಮ ಸಂವತ್ಸರ, ಚೈತ್ರ ಮಾಸ, ವಸಂತ ಋತು, ಉತ್ತರಾಯಣ, ಶುದ್ಧ ಪಾಡ್ಯಮಿ ತಿಥಿ, ಮಾರ್ಚ್ 30, 2025 ಭಾನುವಾರದಿಂದ ಏಪ್ರಿಲ್ 7, 2025 ಸೋಮವಾರದವರೆಗೆ ಲಲಿತಾ ನವರಾತ್ರಿ ನಡೆಯುತ್ತೆ. ಹಾಗಾದರೆ ಪೂಜೆ ಹೇಗೆ ಮಾಡ್ಕೊಳ್ಬೇಕು ಅಂದರೆ, ಮೊದಲಿಗೆ ಲಲಿತಾದೇವಿಯ ಫೋಟೋನ ತಗೊಳ್ಳಿ. ಫೋಟೋ ಇಲ್ಲ ಅಂದರೆ ಒಂದು ಪ್ರಿಂಟೌಟನ್ನು ಸಹ ನೀವು ತಗೊಳ್ಬೋದು. ಇಲ್ಲ ನಮ್ಮನೇಲಿ ಆಲ್ರೆಡಿ ಫೋಟೋ ಇದೆ ಅಂದರೆ ತುಂಬಾ ಸಂತೋಷ. ನಂತರ ಕುಂಕುಮವನ್ನು ಖಂಡಿತವಾಗಿ ಮನೆಯಲ್ಲಿ ಜಾಸ್ತಿ ತಗೊಂಡು ಸ್ಟಾಕ್ ಇಟ್ಕೊಳ್ಳಿ. ಯಾಕೆ ಅನ್ನೋದನ್ನು ಸಹ ಹೇಳ್ತೀನಿ. ಮತ್ತು ದೀಕ್ಷೆ ಹೇಗೆ ತಗೋತೀರಾ ಅಂದರೆ, ಪ್ರತಿದಿನ ಬೆಳಿಗ್ಗೆ ಒಂದೇ ಸಮಯವನ್ನು ನೀವು ಪೂಜೆಯನ್ನು ಪಾಲಿಸಬೇಕಾಗುತ್ತೆ. ಅಂದರೆ ನೀವು ಇವತ್ತು ಮೊದಲನೇ ದಿನ 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀರಾ, ಇಲ್ಲ 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀರಾ, ಇಲ್ಲ 8 ಗಂಟೆ, ಹೀಗೆ ಮೊತ್ತದಲ್ಲಿ 10 ಗಂಟೆ 11 ಗಂಟೆ ಒಳಗೆ ಪೂಜೆಯನ್ನು ಮುಗಿಸಿ, ಆ ಯಾವತ್ತು ಮೊದಲನೇ ದಿನ ನೀವು ಟೈಮಿಂಗ್ಸನ್ನು ಸ್ಟಾರ್ಟ್ ಮಾಡ್ತೀರೋ ಅದೇ ಟೈಮಿಂಗ್ಸನ್ನು ನೀವು 9 ದಿನವೂ ಸಹ ಫಾಲೋ ಮಾಡಬೇಕಾಗುತ್ತೆ. ಇದು ಇಂಪಾರ್ಟೆಂಟ್ ಆದ ವಿಷಯ. ನೀವು ಹಾಗೆ ಮಾಡಿದ್ರೆ ಮಾತ್ರ ನಿಮ್ಮ ಪೂಜೆಗೆ ತಕ್ಕ ಫಲಿತ ಖಂಡಿತ ಸಿಗುತ್ತೆ ಅಂತಲೇ ಹೇಳ್ತೀನಿ.
ಮತ್ತು ಕಳಶವನ್ನು ಸ್ಥಾಪಿಸುವವರು ಕಳಶವನ್ನು ಸ್ಥಾಪಿಸಿ ನೀವು ಪೂಜೆಯನ್ನು ಮಾಡ್ಬೋದು. ಇಲ್ಲ ನಮ್ಮ ಮನೆಯಲ್ಲಿ ಆ ವಾಡಿಕೆನೇ ಇಲ್ಲ ಅನ್ನೋದಾದರೆ ನೀವು ಹಾಗೆ ತಾಯಿಯ ಫೋಟೋವನ್ನೇ ಇಟ್ಟು ಮಾಡ್ತಾ ಇರೋದ್ರಿಂದ ಏನೂ ಸಹ ತೊಂದರೆ ಇಲ್ಲ. ನೀವು ಪೂರ್ತಿ ದೀಕ್ಷೆಯಿಂದ ಇದ್ದೇ ಸಹ ಮಾಡಬೇಕು. ಆದರೆ ಕಲಶವನ್ನು ಇಟ್ಟರೆ ಇನ್ನೂ ದೀಕ್ಷೆಯಿಂದ ಇಡಬೇಕಾಗುತ್ತೆ. ಅದಕ್ಕೋಸ್ಕರ ತಿಳಿಸ್ತಾ ಇದ್ದೀನಿ. ಪೂಜೆಯಲ್ಲಿ ಮೊದಲಿಗೆ ನೀವು ಗಣಪತಿಯ ಆರಾಧನೆಯನ್ನು ಖಂಡಿತವಾಗಿ ನಿಮ್ಗೆ ಗೊತ್ತೇ ಇರುತ್ತೆ. ಮೊದಲಿಗೆ ಗಣಪತಿ ಆರಾಧನೆಯನ್ನು ಮಾಡಿಕೊಳ್ಬೇಕು. ನಂತರ ತಾಯಿಗೆ ಷೋಡಶೋಪಚಾರಗಳಿಂದ ಪೂಜೆ ಮಾಡಿ ನಂತರ ನಾನು ನಿಮಗೆ ಮೊದಲೇ ತಿಳಿಸಿದೆ ಕುಂಕುಮವನ್ನು ತೆಗೆದಿಟ್ಕೊಳ್ಳಿ ಅಂತ. ತಾಯಿಗೆ ಮಂತ್ರದ ಬಗ್ಗೆ ಮಾಹಿತಿಯನ್ನು ಇದು ಕೊಡ್ತಾ ಇರೋದು. ಖಡ್ಗಮಾಲಾ ಸ್ತೋತ್ರವನ್ನು ಪಠಿಸಿ, ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಮಾಡಿ. ಈ ಪಾರಾಯಣ ಮಾಡುವಾಗ ಕುಂಕುಮದಿಂದ ಅರ್ಚಿಸಿ ಅಂತಲೇ ಹೇಳ್ತೀನಿ. ಮತ್ತು ಲಲಿತಾ ಅಷ್ಟೋತ್ತರವನ್ನು ಸಹ ಹೇಳಬೇಕು. ಇದಕ್ಕೂ ಸಹ ಕುಂಕುಮದಿಂದ ಅರ್ಚನೆಯನ್ನು ಮಾಡಿ. ನಂತರ ಪಂಚೋಪಚಾರವನ್ನು ಮಾಡಿ. ಪಂಚೋಪಚಾರ ಅಂದರೆ ಧೂಪ, ದೀಪ, ನೈವೇದ್ಯ, ತಾಂಬೂಲ ಈ ರೀತಿ. ಈ ನೈವೇದ್ಯಕ್ಕೆ ಬರೋದಾದರೆ ಏನು ಇಡಬೇಕು ಅಂತ ಅಂದರೆ ಲಲಿತಾ ಸಹಸ್ರನಾಮದಲ್ಲೇ ತಿಳಿಸಿದ್ದಾರೆ. 99ನೇ ಶ್ಲೋಕದಿಂದ ಹೇಳಿದ್ದಾರೆ, ನೀವು ನೋಡಿ. ಅಲ್ಲಿ ತಿಳಿಸಿರುವ ಹಾಗೆ ಅಲ್ಲಿನ ಪರಮಾನ್ನ, ಬೆಲ್ಲದಿಂದ ಮಾಡಿದ ಪಾಯಸ, ಪೊಂಗಲ್ಲು, ಪುಳಿಯೋಗರೆ ಈ ರೀತಿ ಆ ಶ್ಲೋಕದಲ್ಲಿ ತಿಳಿಸಿರುವ ಹಾಗೆ ಹರಿದ್ರಾನೈಕ ರಸಿಕ ಅಂತ ತಿಳಿಸಿದ್ದಾರೆ, ಗುಡಾನ ಪ್ರೀತ ಮಾನಸ ಅಂತ ತಿಳಿಸಿದ್ದಾರೆ. ಈ ರೀತಿ ಶ್ಲೋಕಗಳಲ್ಲೇ ತಿಳಿಸಿದ್ದಾರೆ ತಾಯಿಗೆ ಏನು ಪ್ರೀತಿ ಅಂತ. ಈ ರೀತಿ ತಿಳಿಸಿರುವ ಹಾಗೆ ತಾಯಿಗೆ ಯಾವುದು ಪ್ರೀತಿ ಅಂತ ತಿಳಿಸಿದರೋ ಅದನ್ನು ತಾಯಿಗೆ ನೈವೇದ್ಯವಾಗಿ ಮಾಡಿ 9 ದಿನಗಳು ಸಹ ತಾಯಿಗೆ ಅರ್ಪಿಸಿ. ತಾಯಿಗೆ ಇವೆಲ್ಲವೂ ಸಹ ತುಂಬಾ ಪ್ರೀತಿಯಾದ ನೈವೇದ್ಯ. ಹಾಗೆ ಕೊನೆಯ ದಿನ ಏನು ಮಾಡ್ತೀರಾ ಅಂದರೆ 9ನೇ ದಿನ ಉದ್ವಾಸನೆ, ಉದ್ಯಾಪನೆ ಎಲ್ಲವನ್ನು ಸಹ ನಾನು ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಹಾಗೆ 9ನೇ ದಿನ ನೀವು ತಾಯಿಗೆ ಸೀರೆ, ರವಿಕೆ, ತಾಂಬೂಲವನ್ನು ನೀವು ಸಮರ್ಪಿಸಬೇಕು. ದೀಕ್ಷೆ ಅನ್ನೋದು ಬಂದಾಗ ನಾನು ಹೇಳಿರೋ ಹಾಗೆ ಎಲ್ಲ ನವರಾತ್ರಿ ವಿಡಿಯೋನಲ್ಲಿ ನಾನು ಇದೇ ತಿಳಿಸಿರೋದು. ದೀಕ್ಷೆ ಅಂದರೆ ನಾವು ನೆಲದ ಮೇಲೆ ಮಲಗಬೇಕು, ಸಾತ್ವಿಕ ಆಹಾರಗಳನ್ನು ಸ್ವೀಕರಿಸಬೇಕು, ಬ್ರಹ್ಮಚರ್ಯವನ್ನು ಪಾಲಿಸಬೇಕು, ಶುದ್ಧ ವಸ್ತ್ರಗಳನ್ನೇ ಧರಿಸ್ಬೇಕು, ಪ್ರತಿದಿನ ಸ್ನಾನ ಎಲ್ಲವನ್ನು ಸಹ ಮಾಡಿ ತಾಯಿಗೆ ಶುದ್ಧಬದ್ಧವಾಗಿ ನಾವು ತಾಯಿಯನ್ನು ಆರಾಧಿಸಬೇಕು. ಮತ್ತು ಲೌಕಿಕವಾದ ವಿಷಯಗಳ ಕಡೆಗೆ ನಾವು ಗಮನ ಕೊಡಬಾರ್ದು.
ಸದಾ ತಾಯಿಯ ಚಿಂತನೆಯನ್ನು ಮಾಡ್ತಾ ಶ್ರೀ ಮಾತ್ರೇ ನಮಃ ಅಂತ ನೀವು ಆ ಮಂತ್ರವೊಂದನ್ನು ಹೇಳ್ಕೊಂಡ್ರೆ ಸಾಕು, ಅದು ತಾಯಿಯನ್ನು ತಿಳ್ಕೊಳ್ಳೋದು. ಶ್ರೀ ಮಾತ್ರೇ ನಮಃ ಅಂತ ನೀವು ಹೇಳ್ತಾ ಎಷ್ಟು ಸಾರಿ ನೀವು ಹೇಳ್ತೀರೋ ಅಷ್ಟು ಶಕ್ತಿಯನ್ನು ನೀವು ಗಳಿಸ್ತೀರಾ ಅಂತಲೇ ಹೇಳ್ತೀನಿ. ಮಾಡಿ ನೋಡಿ, ಆಗ ಆ ಶಕ್ತಿ ಏನು ಅಂತ ನಿಮಗೇನೆ ತಿಳಿಯುತ್ತೆ. ಹಾಗಾದರೆ ಕಳಶ ಸ್ಥಾಪನೆ ಮಾಡ್ತಿದ್ದೀವಿ, ಯಾವ ಸಮಯದಲ್ಲಿ ಸ್ಥಾಪನೆ ಮಾಡಬೇಕು ಅಂದರೆ ಬೆಳಿಗ್ಗೆ ಮಾರ್ಚ್ 30 ಭಾನುವಾರ 6:13ರಿಂದ 10:13 ಒಳಗೆ ನೀವು ಎಲ್ಲ ಅಂದರೆ ಕಳಶ ಸ್ಥಾಪನೆ ಇರ್ಬೋದು, ಅಖಂಡ ದೀಪ ಇರ್ಬೋದು, ತಾಯಿಯ ಪ್ರತಿಷ್ಠಾಪನೆ ಎಲ್ಲವನ್ನು ಸಹ ನೀವು ಆ ಸಮಯದಲ್ಲಿ ನೀವು ಮಾಡಬೇಕಾಗುತ್ತೆ. ಇದು ಒಂದು ಒಳ್ಳೆಯ ಮುಹೂರ್ತದ ಸಮಯ ಆಗಿರುತ್ತೆ. ಆದ್ದರಿಂದ ನೀವು ಆ ಸಮಯದಲ್ಲಿ ಇದೆಲ್ಲವನ್ನು ಸಹ ನೀವು ಮಾಡಬೇಕು. ನಾನು ಈ ನವರಾತ್ರಿಯನ್ನು ಸರಳವಾಗಿ ಹೇಗೆ ಮಾಡಿಕೊಳ್ಬೇಕು ಅನ್ನೋದನ್ನು ನಿಮಗೆ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಈ ನವರಾತ್ರಿಯನ್ನು ಯಾರೂ ಸಹ ಮಿಸ್ ಮಾಡ್ಕೊಳ್ಬೇಡಿ. ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಿ ಅಂತಲೇ ಹೇಳ್ತಾ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ದಯವಿಟ್ಟು ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ವಿನಂತಿಸಿಕೊಳ್ಳುತ್ತಾ, Jai varahi, ಶ್ರೀಮಾತ್ರೇ ನಮಃ.